ದಲಿತ ಸೇನೆ ರಾಮವಿಲಾಸ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಬಹಿಷ್ಕೃತ ಹಿತಕಾರಿಣಿ ಸಭಾ ಶತಾಬ್ದಿ ಮಹೋತ್ಸವದ ವರ್ಷಾಚರಣೆ ನಿಮಿತ್ತವಾಗಿ ಬೀದರ್ನ ಕನ್ನಡ ಸಾಹಿತ್ಯ ಸಂಘದ ಭವನದಲ್ಲಿ ಚಳುವಳಿಗೆ ನೂರು ವರ್ಷ ಬಳುವಳಿಗಳ ಪಾತ್ರ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯಾಧ್ಯಕ್ಷರಾದ ಎಂಎಸ್ ಜಗನ್ನಾಥ್ ಅವರು ಮಾತನಾಡಿ, ಜಾತಿ ವ್ಯವಸ್ಥೆಯನ್ನು ಮೊದಲು ಹೋಗಲಾಡಿಸಬೇಕಾಗಿದೆ. ಸಮಾಜದ ಪರಿವರ್ತನೆಗೆ ನಾವೆಲ್ಲರೂ ಕೂಡ ಮುಂದಾಗಬೇಕಾಗಿದೆ. ಎಲ್ಲಾ ದಲಿತ ಸಂಘಟನೆಗಳು ನಾ ಮುಂದು ತಾ ಮುಂದು ಎನ್ನುವಂಥದನ್ನ ಪರಸ್ಪರ ಕಚ್ಚಾಡದೆ ಬಾಬಾ ಸಾಹೇಬರ ಆದರ್ಶಗಳನ್ನ, ತತ್ವ ಸಿದ್ಧಾಂತಗಳನ್ನ ಕಾರ್ಯರೂಪಕ್ಕೆ ತರಬೇಕಾಗಿದೆ. ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಯಾವ ಉದ್ದೇಶಕ್ಕೆ ಈ ಒಂದು ಬಹಿಷ್ಕೃತ ಹಿತಕಾರಿಣಿ ಸಭಾ ಸ್ಥಾಪನೆಯನ್ನ ಮಾಡಿದ್ರು, ಅದನ್ನ ನಾವು ನೀವುಗಳು ಮುಂದಾಗಿ ಒಂದಾಗಿ ನನ್ನ ಸಾಗಿಸಬೇಕಾಗಿದೆ, ಆ ಒಂದು ಉದ್ದೇಶವನ್ನ ಕಾರ್ಯರೂಪಕ್ಕೆ ತರಬೇಕಾಗಿದೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಜಿಲ್ಲಾಧ್ಯಕ್ಷರಾದ ಚಂದ್ರಕಾಂತ್ ನಿರಾಟಿ ಅವರು ಮಾತನಾಡಿ, ಬಹಿಷ್ಕೃತ ಹಿತಕಾರಿಣಿ ಸಭಾ ಶತಾಬ್ದಿ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪಿಸಿದ ಸಂಸ್ಥೆಯಾಗಿದೆ. ಈ ಸಭಾದ ಅಧೀನದಲ್ಲಿ ನೂರಾರು ಒಳ್ಳೆಯ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಶಿಕ್ಷಣ, ಸಂಘಟನೆ, ಹೋರಾಟ ಎನ್ನುವ ಸ್ಲೋಗನ್ ಮೂಲಕ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿಯೂ ಕೂಡ, ಹೋರಾಟಗಳಲ್ಲಿಯೂ ಕೂಡ, ಪ್ರತಿಭಟನೆಗಳಲ್ಲಿಯೂ ಕೂಡ ಆ ಒಂದು ಸ್ಲೋಗನ್ ನಾವು ಬಳಸ್ತಾ ಇದ್ದೇವೆ. ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾದ ನಾವುಗಳು ನಮಗೆ ಇವತ್ತಿಗೂ ಕೂಡ ಸಮಾನ ಅಧಿಕಾರ, ಸ್ಥಾನ, ಮಾನ ಸಿಕ್ಕಿಲ್ಲ ಎಂದು ಕಳವಳವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಆರ್ಥಿಕವಾಗಿ, ಸಾಮಾಜಿಕವಾಗಿ ಇವತ್ತಿಗೂ ಕೂಡ ನಾವು ಸಬಲರಾಗಿ ಇಲ್ಲ. ತುಳಿತಕ್ಕೆ ಒಳಗಾದ ಅಸ್ಪೃಶ್ಯರು ನಾವೇ ಮೂಲ ನಿವಾಸಿಗಳಾಗಿದ್ರೂ ಕೂಡ ಇವತ್ತಿಗೂ ಶೋಷಣೆಗೆ, ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದೇವೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಬಹಿಷ್ಕೃತಿ ಹಿತಕಾರಿಣಿ ಸಭಾ ಮೂಲಕ ಧ್ವನಿ ಎತ್ತಬೇಕಾಗಿದೆ. ಸಮುದಾಯ ಶಿಕ್ಷಾವಂತರಾಗಬೇಕಾಗಿದೆ. ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವುಗಳು ಸಬಲರಾಗಬೇಕಾಗಿದೆ. ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಲ್ಲಿ, ಮಹಿಳೆಯರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾಗಿದೆ ಎಂದು ಈ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಬಂದೆ ಜ್ಞಾನಸಾಗರ ಕರುಣಾ ಬೌದ್ಧ ವಿಹಾರ ಅಣದೂರ್ ಇವರು ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿಠ್ಠಲ್ ವಗ್ಗನ್, ಖ್ಯಾತ ಬರಹಗಾರರು, ಅಂಬೇಡ್ಕರ್ವಾದಿ ಚಿಂತಕರು ಕಲಬುರಗಿ ಇವರು ವಿಷಯವನ್ನ ಮಂಡನೆ ಮಾಡಿದರು. ಶಿವನಗೌಡ ಪಾಟೀಲ್, ಡಿವೈಎಸ್ಪಿ ಬೀದರ್, ಎಂಡಿ ನವಾಜ್ ಖಾನ್ ನಗರಸಭೆ ಸದಸ್ಯರು ಬೀದರ್, ನಾಗೇಂದ್ರ ಕೆ ಜವಳಿ ನ್ಯಾಯವಾದಿಗಳು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಿತ ಸೇನೆ ಕಲಬುರಗಿ, ಸುರೇಶ್ ಘಾಗ್ರೆ ರಾಜ್ಯ ಕಾರ್ಯದರ್ಶಿ ದಲಿತ ಸೇನೆ ಹುಮ್ನಾಬಾದ್, ಮಾರುತಿ ಬಂಗಾರಿ ಉಪಾಧ್ಯಕ್ಷರು, ಸುಮಂತ್ ಕಟ್ಟಿಮನಿ, ಅರವಿಂದ್ ದಯಾಳ್, ಶ್ರೀಮತಿ ಲಕ್ಷ್ಮೀ ಬಕ್ಕಪ್ಪ ಹೊಸಮನಿ, ಅಂಬದಾಸ್ ಸೋನಿ ಕಲಬುರಗಿ ವಿಭಾಗೀಯ ಸದಸ್ಯರು ದಲಿತ ಸೇನೆ ಬೀದರ್, ಸುನೀಲ್ ಸಂಗಮ್, ಶ್ರವಣಕುಮಾರ್ ಮೂಸಲ್ಗಿ, ಪ್ರಹ್ಲಾದ ಮಾಲೇಕರ್ ಜಿಲ್ಲಾ ಕಾರ್ಯದರ್ಶಿ ದಲಿತ ಸೇನೆ ಬೀದರ್, ಪಂಡರಿ ಅಪ್ಪೆ ಸೇರಿದಂತೆ ಇನ್ನಿತರರು ಇದ್ದರು. ಕಾರ್ಯಕ್ರಮದಲ್ಲಿ ನರಸಿಂಗ್ ಸಾಮ್ರಾಟ್ ಜಿಲ್ಲಾಧ್ಯಕ್ಷರು ಭೀಮ ಟೈಗರ್ ಸೇನಾ ಇವರು ವಿಶೇಷ ಆಹ್ವಾನಿತರಾಗಿದ್ದರು. ರಾಜ್ಕುಮಾರ್ ಗುನ್ನಳ್ಳಿ ರಾಜ್ಯಾಧ್ಯಕ್ಷರು ಅಂಬೇಡ್ಕರ್ ಯುವ ಸೇನೆ, ನಿತೀಶ್ ಉಪೆ ಜಿಲ್ಲಾಧ್ಯಕ್ಷರು ಅಂಬೇಡ್ಕರ್ ಯುವ ಸೇನೆ ಇವರು ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿದ್ದರು. ಬೌದ್ಧ ಧರ್ಮ ಪ್ರಚಾರದಲ್ಲಿ ತಮ್ಮನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡವರಿಗೆ, ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ, ರಮಾಬಾಯಿ ಮಹಿಳಾ ಮಹಾಮಂಡಳದ ಮತ್ತು ಸಾವಿತ್ರಿಬಾಯಿ ಫುಲೆ ಸಂಘದ ಸದಸ್ಯರಿಗೆ ದಲಿತ ಸೇನೆ ಸಂಘಟನೆ ಬೀದರ್ ವತಿಯಿಂದ ವಿಶೇಷ ರೀತಿಯಲ್ಲಿ ಇದೇ ಕಾರ್ಯಕ್ರಮದಲ್ಲಿ ಸನ್ಮಾನ ಕೂಡ ಮಾಡಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ನರ್ಸಿಂಗ್ ಸಾಮ್ರಾಟ್ ಖ್ಯಾತ ಗಾಯಕರು ಹಾಗೂ ರಮೇಶ್ ಬಾಬು ಖ್ಯಾತ ಗಾಯಕರು ಭೀಮ ಗೀತೆಗಳನ್ನು ಹಾಡಿದರು.
ನಮಗೆ ನಾವೇ ನಾಯಕರಾಗಬೇಕು, ನಾವು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಬೇಕು, ರಾಜಕೀಯಕ್ಕೆ ನುಗ್ಗಬೇಕು ಅಂತಕ್ಕಂಥದ್ದನ್ನ ಅವ್ರು ಹೇಳ್ಕೊಂಡು ಹೋಗಿದ್ದಾರೆ, ತೋರಿಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವು ಯಾವತ್ತಾದ್ರೂ ಕೂಡ ಒಂದು ದಿನ ನಾವು ಈಗಾಗಲೇ ರಾಮವಿಲಾಸ್ ಪಾಸ್ವಾನ್ಜಿಯವರು ಎರಡ್ ಸಾವಿರದ ಎರಡರಲ್ಲಿ ಲೋಕ್ ಜನಶಕ್ತಿ ಪಾರ್ಟಿನೂ ಕೂಡ ಕಟ್ಟಿ ಬಿಟ್ಟು ಹೋಗಿದ್ದಾರೆ. ಅದನ್ನು ಕೂಡ ಒಟ್ಟೊಟ್ಟಿಗೆ ಈಗ ದಲಿತ ಸೇನೆಯಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನ ಯಾವ ನಾವು ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ನಾವು ಅಂದ್ರೆ ಲೋಕ ಜನಶಕ್ತಿ ಪಾರ್ಟಿ ಇಲ್ಲಿರಿ ಅಲ್ಲಿರಿ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಲೋಕ ದಲಿತ ಸೇನೆ ಅಂತಕ್ಕಂಥದ್ದು ಒಂದು ಪಕ್ಷದ ಪರನೂ ಅಲ್ಲ, ವಿರೋಧನೂ ಅಲ್ಲ. ದಲಿತ ಸೇನೆಯಲ್ಲಿ ಇರುವಂತ ಲೋಕ ದಲಿತ ಸೇನೆಯಲ್ಲಿ ಲೋಕ ಜನಶಕ್ತಿ ಪಾರ್ಟಿಯಲ್ಲಿ ಏನಾದ್ರು ಅನ್ಯಾಯ ಆದ್ರೆ ಆ ಪಾರ್ಟಿ ವಿರುದ್ಧನೂ ಕೂಡ ನೀವು ಧರಣಿ ಮಾಡಬೇಕು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಶ್ರೀ ರಾಮವಿಲಾಸ್ ಪಾಸ್ವಾನ್ಜಿ ಅವರು ನಮ್ಗೆ ಹೇಳ್ಕೊಂಡು ಹೋಗಿದ್ದಾರೆ. ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಲೋಕ ಜನಶಕ್ತಿ ಪಾರ್ಟಿ ಆಗ್ಲಿ, ಯಾವುದೇ ಪಕ್ಷ ಅನ್ಯಾಯಕ್ಕೆ ಹಿಡಿದ್ರೆ ಆ ಪಕ್ಷ ಯಾವುದೇ ಎಂತ ಬಲಿಷ್ಠ ಆದ್ರೂ ಕೂಡ ಅದ್ರ ವಿರುದ್ಧ ನೀವು ನಿಲ್ಬೇಕು ಅಂತಕ್ಕಂಥದ್ದನ್ನ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಚಿರಾಗ್ ಪಾಸ್ವಾನ್ಜಿ ಅವರು ಏನು ಕೇಂದ್ರದ ಮಂತ್ರಿಗಳಾಗಿದ್ದಾರೆ, ಅವರು ನಮ್ಮ ದಲಿತ ಸೇನೆ ರಾಮವಿಲಾಸ್ ಸಂಘಟನೆಗೆ ಮತ್ತೆ ಲೋಕ ಜನಶಕ್ತಿ ಪಾರ್ಟಿಗೆ ನಮಗೆ ಒಂದು ದೊಡ್ಡ ಶಕ್ತಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಇರ್ತಕ್ಕಂಥ ಒಂದು ಮಂತ್ರಿಗಳಾಗಿದ್ದಾರೆ. ಹಾಗಾಗಿ ನಾವು ಏನಕ್ಕೂ ಕೂಡ ಯಾವುದಕ್ಕೂ ಕೂಡ ಎದುರಂತ ಮಾತೇ ಇಲ್ಲ. ಲೋಕ ಜನಶಕ್ತಿ ಪಾರ್ಟಿ ಆಗ್ಲಿ, ದಲಿತ ಸೇನೆ ರಾಮವಿಲಾಸ್ ಆಗ್ಲಿ, ನಾವು ದಿನನಿತ್ಯ ಪ್ರತಿನಿತ್ಯ ಬಂಡವಾಳಶಾಹಿಗಳ ವಿರುದ್ಧ ನಮ್ಮ ಹೋರಾಟ ನಿರಂತರ. ಯಾಕೆಂತಂದ್ರೆ ನಮಗೆ ಅನಿವಾರ್ಯ ಜಾತಿ ವ್ಯವಸ್ಥೆ ಇನ್ನೂ ಕೂಡ ಬಹಳಷ್ಟು ಗಟ್ಟಿಗೊಳ್ತಾ ಇದೆ ಹೊರತು ಅದು ತಿಳಿ ಆಗ್ತಾ ಇಲ್ಲ. ಬಹುಶಃ ವಿದ್ಯಾವಂತರು ಎಷ್ಟು ಬುದ್ಧಿವಂತರಾಗ್ತಾ ಇದ್ದಾರೆ, ಜ್ಞಾ- ವಿದ್ಯಾವಂತರಾಗ್ತಾ ಇದ್ದಾರೆ, ಜ್ಞಾನಿಗಳಾಗ್ತಾ ಇದ್ದಾರೆ. ಅವರೇನೆ ಜಾತಿಯನ್ನ ಗಟ್ಟಿ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ನಾವೆಲ್ಲರೂ ಕೂಡ ಒಂಚೂರು ಕಿಂಚಿತ್ತು ನಾವು ಈ ಜಾತಿ ಒಂದು ಜಾತಿ ವ್ಯವಸ್ಥೆಯನ್ನ ಹೋಗಲಾಡಿಸೋದಕ್ಕೆ, ಈ ಸಮಾಜವನ್ನ ಪರಿವರ್ತನೆ ಮಾಡಲಿಕ್ಕೆ ಏನೇನು ಸೂತ್ರಗಳಿದಾವೆ ಅವೆಲ್ಲವನ್ನೂ ಕೂಡ ನಾವು ನಮ್ಮ ದಲಿತ ಸೇನೆ ರಾಮವಿಲಾಸ್ ಸಂಘಟನೆ ಒಂದೇ ಅಲ್ಲ, ಇಡೀ ರಾಷ್ಟ್ರ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಷ್ಟು ಸಂಘಟನೆಗಳಿದಾವೋ ಅಷ್ಟು ಸಂಘಟನೆಗಳು ಒಟ್ಟಾಗಬೇಕು. ಯಾಕೆಂದ್ರೆ ಚಳವಳಿ ಮಾಡಲಿಕ್ಕೆ ನಮಗೆ ಬುನಾದಿ ಹಾಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಎಷ್ಟೇ ಚಳವಳಿಗಳಾಗ್ಲಿ, ರೈತ ಚಳವಳಿ ಆಗಿರ್ಲಿ, ಕನ್ನಡ ಪರ ಸಂಘಟನೆಗಳಾಗಿರ್ಲಿ, ಆ ಕಾರ್ಮಿಕರ ಸಂಘಟನೆ ಆಗಿರ್ಲಿ, ದಲಿತ ಚಳವಳಿಗಳಾಗಿರ್ಲಿ, ಈ ಎಲ್ಲಾ ಚಳವಳಿಗಳಿಗೂ ಮೂಲ ದಾತ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
जो इस प्रोग्राम को जो यशस्वी बनाए और इस मेन मुख्य इस प्रोग्राम का ये है कि भाई आज परिष्कृत हितकारिणी सभा जो प्रोग्राम जो हमारे निराटी भाई और नसीर भाई सब मिलके जो दलित सेना दलित सेना जो प्रोग्राम किए हैं, जो इसका मेन उद्देश्य ये है कि सबको हिंदी आती समझ में आती ना, क्या ಕನ್ನಡ में बोलना, ಕನ್ನಡದಲ್ಲಿ ಹೇಳ ಇಲ್ಲ ಹಿಂದಿ ನಡೀತದಲ್ಲ, ಅರ್ಥ ಆಗಿದ್ರೆ ಸಾಕು. इसका मेन उद्देश्य ये है कि भाई अब डॉक्टर अंबेडकर साहब उनके बारे में अगर कितना ही बोले तो कम है। जैसा कि हमारे राज्य अध्यक्ष साहब जगन्नाथ साहब जो बोले, जितना भी बोले तो कम है उनके बारे में। जो आज जो मुख्य ये जो प्रोग्राम है, इसके इसके इसका मेन उद्देश्य यह है कि सबको इन्होंने जो पहले नाइनटीन ट्वेंटी फोर में उन्नीस सौ चौबीस में जो ये प्रोग्राम ये जो उन्होंने मुहिम को चलाए और इस थोड़े थोड़े महीने के बाद इस फॉर्म इसको फॉर्मेशन किए और रजिस्ट्रेशन कराए। इस इस उद्देश्य का ये है कि उनको अपने दलित भाई आगे बढ़ना और जैसे मुसीबतों से झेलना नहीं बोल के उनका उद्देश्य था और तालीम लेना बोल के उद्देश्य था उनका। और उनके ऊपर जो अत्याचार होता उसको उन्होंने आगे जाके फेस नहीं करना बोल के उनका ये उद्देश्य था उनका। और जैसे हमारे हमारे राज्य अध्यक्ष भाई उन्होंने तो इतना बोल दिए कि हमने को बोलने का मौका ही नहीं रखे।
ಇವತ್ತಿನ ದಿವಸ ಕರ್ನಾಟಕ ಸಾಹಿತ್ಯ ಸಂಘದಲ್ಲಿ ಸಂಘದ ಒಂದು ಭವನ ಫಂಕ್ಷನ್ ಹಾಲ್ನಲ್ಲಿ ದಲಿತ ಸೇನೆ ರಾಮವಿಲಾಸ್ ಪಾಸ್ವಾನ್ ಜಿಲ್ಲಾ ಸಮಿತಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬರು ಸ್ಥಾಪಿಸಿರ್ತಕ್ಕಂಥ ಬಹಿಷ್ಕೃತ ಹಿತಕಾರಿಣಿ ಸಭಾದ ನೂರು ವರ್ಷದ ಒಂದು ಸಂಭ್ರಮದ ಕುರಿತು ದಲಿತ ಸೇನೆ ಸಂಘಟನೆ ವತಿಯಿಂದ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ಬಹಿಷ್ಕೃತ ಹಿತಕಾರಣ ಸಭಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಪ್ರಥಮವಾಗಿ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಸಂಘಟನೆಯಾಗಿದೆ ಅಥವಾ ಸಂಸ್ಥೆಯಾಗಿದೆ ಅಂತ ಹೇಳಿ ಹೇಳ್ಬೋದು. ಬಹಿಷ್ಕೃತ ಹಿತಕಾರಿಣಿ ಸಭಾದ ಅಧೀನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬರು ಸುಮಾರು ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತಿಗೆ ನೂರು ವರ್ಷ ಆಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತ ಹಿತಕಾರಿಣಿ ಸಭೆಯಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥ ಏನು ಸ್ಲೋಗನ್ ಕೊಟ್ಟಿದ್ದಾರೆ, ಆ ಸ್ಲೋಗನವನ್ನು ಇಟ್ಕೊಂಡು ಇವತ್ತಿನ ದಿನ ನಾವೆಲ್ಲರೂ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮದು ಯಾವುದೋ ದೊಡ್ಡ ಕಾರ್ಯಕ್ರಮ ಇರಲಿ, ಚಿಕ್ಕ ಕಾರ್ಯಕ್ರಮನೇ ಇರಲಿ ಅಥವಾ ಪ್ರತಿಭಟನೆ ಇರಲಿ, ಹೋರಾಟ ಏನೇ ಇರಲಿ, ಮೊದಲಿಗೆ ನಾವು ಬ್ಯಾನರ್ನಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಹಾಕ್ಕೊಳ್ತೀವಿ ನಾವು. ಅದು ಬಾಬಾ ಸಾಹೇಬರು ಕೊಟ್ಟಂಥ ಕೊಡುಗೆ ಆಗಿದೆ, ಅದು ಒಂದು ಸ್ಲೋಗನ್ ಆಗಿದೆ, ಸಂದೇಶ ಆಗಿದೆ. ಯಾಕಂದರೆ ತುಳಿತಕ್ಕೊಳಪಟ್ಟ ಸಾವಿರಾರು ವರ್ಷಗಳಿಂದ ಏನು ತುಳಿತಕ್ಕೊಳಪಟ್ಟ ಜನ ನಾವಿದ್ದೀವಿ. ನಾವು ನಮಗೆ ಸಮಾಜದಲ್ಲಿ ಸಮಾನತೆ ಇಂದಿಗೂ ಕೂಡ ಬಂದಿಲ್ಲ. ನೂರು ವರ್ಷ ಆದರೂ ಕೂಡ ಸಮಾನತೆ ಇಂದಿಗೂ ಕೂಡ ಬಂದಿಲ್ಲ. ರಾಜಕೀಯದಲ್ಲಿ ತಕ್ಕ ಪ್ರಾತಿನಿಧ್ಯ ಕೂಡ ಸಿಗ್ತಾ ಇಲ್ಲ. ಆರ್ಥಿಕವಾಗಿ ನಾವು ಇನ್ನೂ ಕೆಳ ಹಂತದಲ್ಲೇ ಇದ್ದೀವಿ, ಅಭಿವೃದ್ಧಿ ಆರ್ಥಿಕವಾಗಿ ಸಬಲರಾಗಿಲ್ಲ ನಾವು. ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸಾಗಿತ್ತು ಈ ಡಾಕ್ಟರ್ ಬಹಿಷ್ಕೃತ ಹಿತಕಾರಿಣಿ ಸಭಾದ ಒಂದು ಅಧೀನದಲ್ಲಿ ಅದು ಸಂಘದ ವತಿಯಿಂದ ತುಳಿತಕ್ಕೊಳಪಟ್ಟ ಜನ ಏನಿದೆ, ನಮ್ಮ ಜನ ಅಸ್ಪೃಶ್ಯ ಜನಾಂಗ ಏನಿದೆ, ಇವತ್ತು ನಾವು ಭಾರತದ ಮೂಲ ನಿವಾಸಿಗಳು. ನಾವು ದೇಶದ ಸಾವಿರಾರು ವರ್ಷಗಳಿಂದ ಮೂಲ ನಿವಾಸಿಗಳು ಆಗಿದ್ರೂ ಕೂಡ ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ಅನ್ಯಾಯ ಅತ್ಯಾಚಾರ ಆಗ್ತಾನೆ ಬಂದಿವೆ. ಇನ್ನಿಗೂ ಕೂಡ ನಾವು ಅನ್ಯಾಯ ಅತ್ಯಾಚಾರ ನಡೀತಾನೆ ಇವೆ. ಆದರೆ ಈ ಭಾರತ ದೇಶದಲ್ಲಿ ಮೂಲ ನಿವಾಸಿಗಳಾದ ನಮಗೆ ಇಲ್ಲಿವರೆಗೂ ಕೂಡ ಬಹಿಷ್ಕೃತರಾಗಿಯೇ ಇಟ್ಟಿದ್ದಾರೆ. ಅಸ್ಪೃಶ್ಯರನ್ನಾಗಿ ಮಾಡಿ ನಮಗೆ ಸಮಾಜದಿಂದ ಹಕ್ಕು, ಎಲ್ಲ ಹಕ್ಕುಗಳನ್ನು ವಂಚನೆ ಮಾಡಿದ್ದಾರೆ. ರಾಜಕೀಯವಾಗಿ ಎಲ್ಲ ಹಕ್ಕುಗಳನ್ನು ಕಸ್ಕೊಂಡಿದ್ದಾರೆ. ಆರ್ಥಿಕವಾಗಿ ನಮಗೆ ಯಾವುದೇ ಜಮೀನು ಜಾಯ ಜಾಯಜಾತಗಳನ್ನು ಇಲ್ಲ, ಎಲ್ಲ ಎಲ್ಲವೂ ಇದ್ದರೂ ಕೂಡ ನಮ್ಮಿಂದ ಕಸ್ಕೊಂಡು ದಬ್ಬಾಳಿಕೆ ಒಂದು ಹಿಂಸೆಯ ಶೋಷಣೆ ಒಂದು ಈ ದಬ್ಬಾಳಿಕೆಯ ನಿಟ್ಟಿನಲ್ಲಿ ಮನುವಾದಿಗಳು ಕೆಲಸ ಮಾಡ್ತಾ ಬಂದಿದ್ದಾರೆ. ಆದ್ದರಿಂದ ನೂರು ವರ್ಷ ಆಗಿ ಇಂಥ ಸಂದರ್ಭದಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೀಳಿಗೆಗಳಾದ ನಾವು ಇಲ್ಲಿವರೆಗೆ ನಾವು ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಏನೇನು ಬದಲಾವಣೆ ಮಾಡಿದೆವು, ಯಾವ ರೀತಿ ಸಮಾಜದಲ್ಲಿ ಸಾಮಾಜಿಕ ಸ್ಥಾನಮಾನಕ್ಕಾಗಿ ಮೇಲ್ಸ್ತರಕ್ಕೆ ಬಂದಿದ್ದೆವು, ಇನ್ನೂ ಏನು ಎಷ್ಟರ ಮಟ್ಟಿಗೆ ನಾವು ಸುಧಾರಣೆ ಆಗಬೇಕಿದೆ, ಇನ್ನೂ ಎಷ್ಟರ ಮಟ್ಟದಲ್ಲಿ ಸಮಾನತೆ ತರಬೇಕಿದೆ, ಅದೇ ಸಮಾನತೆ ತರಬೇಕಾದ್ರೆ ಯಾವ ರೀತಿ ನಾವು ಸಮಾನತೆ ತರಬೇಕು, ಯಾವ ರೀತಿ ನಮ್ಮ ಜನರನ್ನು ಶಿಕ್ಷಿತರನ್ನಾಗಿ ಮಾಡಬೇಕು, ಶಿಕ್ಷಿತರನ್ನಾಗಿ ಅವರಿಗೆ ಯಾವ ರೀತಿ ಜಾಗೃತಿಯನ್ನು ಮಾಡಬೇಕು, ಯಾವ ರೀತಿ ಸಂಘಟನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಪರಿಶ್ರಮ ಮಾಡಬೇಕಾಗಿದೆ. ಅದೇ ರೀತಿ ರಾಜಕೀಯ ಕೂಡ, ರಾಜಕೀಯ ಈಗ ರಿಸರ್ವೇಷನ್ ಇದೆ, ಅದು ಹೆಸರಿಗೆ ಮಾತ್ರ ರಿಸರ್ವೇಷನ್ ಇದೆ, ನಿಜವಾದ ನಮ್ಮ ಶೋಷಿತರಿಗೆ ರಿಸರ್ವೇಷನ್ ಕರೆಕ್ಟಾಗಿ ಸಿಗ್ತಾನೇ ಇಲ್ಲ. ಆದ್ದರಿಂದ ಎಲ್ಲೇ ಇದ್ದರೂ ಕೂಡ ಮೇಲ್ಜಾತಿಯ ಜನರ ಕಾರ್ಬಾರೇ ಇದೆ. ಯಾವುದೇ ರಾಜಕೀಯ ಪಕ್ಷ ಇರಲಿ, ಯಾವುದೇ ಬಿಸ್ನೆಸ್ ಇರಲಿ ಅಥವಾ ಯಾವುದೇ ಅಗ್ರಿಕಲ್ಚರ್ ಕ್ಷೇತ್ರ ಆಗಿರಲಿ, ಎಲ್ಲಿ ಎಲ್ಲವೂ ಕೂಡ ಮೇಲ್ಜಾತಿಯರಿಗೆ ಅವರೇ ಕಂಡು ಬರ್ತಾರೆ. ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದು ಏನು ಬಹಿಷ್ಕೃತ ಹಿತಕಾರಿಣಿ ಸಭಾ ಇದೆ, ಈ ಸಭೆಯಲ್ಲಿ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದರೆ ಈ ಹಾಸ್ಟೆಲ್ಗಳ ವಿದ್ಯಾರ್ಥಿಗಳಿಗೆ, ಇದರ ಸಂಘಟನೆ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡಬೇಕು, ಓದ್ತಕ್ಕಂಥ ಶಾಲೆಗಳನ್ನು ಸ್ಥಾಪನೆ ಮಾಡಬೇಕು, ಆಮೇಲೆ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಬೇಕು, ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಸಂಸ್ಥೆ ಇದರ ಉದ್ದೇಶ ಆಗಿತ್ತು. ಆ ಉದ್ದೇಶ ಈಗ ನಾವು ಆದಷ್ಟು ಮಟ್ಟಿಗೆ ನಮ್ಮ ದಲಿತ ಸೇನೆ ರಾಮವಿಲಾಸ್ ಸಂಘಟನೆ ವತಿಯಿಂದ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಹಳ್ಳಿ ಹಳ್ಳಿಗೆ ಗ್ರಾಮೀಣ ಜನರಿಗೆ ನಾವು ಶಿಕ್ಷಣದ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಸರ್ಕಾರ ಸವಲತ್ತುಗಳು ಏನೇ ಇರಲಿ, ಸಾಮಾಜಿಕ ಸ್ಥಾನಮಾನ ಏನೇ ಇರಲಿ, ರಾಜಕೀಯವಾಗಿ ಏನೇ ಇರಲಿ, ಅವು ಎಲ್ಲದರ ಬಗ್ಗೆಯೇ ನಾವು ನಮ್ಮ ಜನರಿಗೆ, ಮಹಿಳೆಯರಿಗೆ ಜಾಗೃತಿಯನ್ನು ಉಡ್ತಾ ತರ್ತಕ್ಕಂಥ ಒಂದು ನಿರಂತರ ಪ್ರಯತ್ನದಲ್ಲಿ ನಾವು ತೊಡಗಿದ್ದೇವೆ ಅಂಥೇಳಿ ಈ ಮೂಲಕ ಈ ಕಾರ್ಯಕ್ರಮಕ್ಕೆ ಬಂದು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಎಲ್ಲರೂ ಒಳ್ಳೆಯ ನಿಟ್ಟಿನಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಿಕ್ಕೆ ಸಹಕಾರ ನೀಡಿದ್ದಕ್ಕಾಗಿ ಎಲ್ರಿಗೂ ಮತ್ತು ಪತ್ರಿಕಾ ಬಾಂಧವರಿಗೂ, ಪೊಲೀಸ್ ಇಲಾಖೆಯವರಿಗೂ ಮತ್ತು ದಲಿತ ಸೇನೆ ರಾಮವಿಲಾಸ್ ಸಂಘಟನೆಯ ಕಾರ್ಯಕರ್ತರಿಗೂ, ರಾಜ್ಯ ಸಮಿತಿಯ ಕಾರ್ಯಕರ್ತರಿಗೂ, ಎಲ್ರಿಗೂ, ಪದಾಧಿಕಾರಿಗಳಿಗೂ, ರಾಜ್ಯಾಧ್ಯಕ್ಷರಿಗೂ, ಎಲ್ರಿಗೂ ಕೂಡ ಈ ದಲಿತ ಸೇನೆ ರಾಮವಿಲಾಸ್ ಸಂಘಟನೆ ಪರವಾಗಿ ನಾನು ರಾಜ್ಯ ಉಪಾಧ್ಯಕ್ಷನಾದ ಚಂದ್ರಕಾಂತ್ ನಿರಾಟೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್.